ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಕಳಪೆ ಮಟ್ಟದ ಕಾಮಗಾರಿ ನಡೆಸುತ್ತಿರುವ ಗುತ್ತಿಗೆದಾರನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರಿಂದ ಆಗ್ರಹ. ಅವೈಜ್ಞಾನಿಕ ಒಳಚರಂಡಿಯ ಕಾರಣ ಬಾವಿ ನೀರು ಪದೇ ಪದೇ ಮಲಿನಗೊಳ್ಳುತ್ತಿರುವ ವಿರುದ್ಧ ಖಂಡಿಸಿ ಮನವಿ. ನಗರೋತ್ಥಾನ ಯೋಜನೆಯಲ್ಲಿ ಮಂಜೂರಾದ ಕಾಮಗಾರಿಗಳನ್ನು ಸೂಕ್ತ ಸಮಯದಲ್ಲಿ ಮಾಡದೆ ವಿಳಂಬ ನೀತಿ ಅನುಸರಿಸುತ್ತಿರುವ ಹಾಗೂ ಆತ ಈಗಾಗಲೇ ಮಾಡಿರುವ ಕಾಮಗಾರಿಗಳು ಕಳಪೆ ಮಟ್ಟದ್ದಾಗಿರುವ ಕಾರಣ ಈ ಗುತ್ತಿಗೆದಾರನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ವೆಂಕಟೇಶ್ವರ ಯುವಕ ಸಂಘದ ವತಿಯಿಂದ ಸ್ಥಳೀಯ ಸಾರ್ವಜನಿಕರು ಭಟ್ಕಳ ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಮನವಿಯಲ್ಲಿ ನಗರೋತ್ಥಾನ ಯೋಜನೆಯಡಿಯಲ್ಲಿ ಸೋನಾರ್ಕೇರಿಯಿಂದ ಆಸರಕೇರಿ ಮುಖ್ಯ ರಸ್ತೆಗೆ ಡಾಂಬರೀಕರಣ ಮಾಡಲು ಅನುದಾನ ಮಂಜೂರಾಗಿದ್ದು, ಎರಡು ವರ್ಷ ಕಳೆದರೂ ಗುತ್ತಿಗೆ ಪಡೆದಿರುವ ಗುತ್ತಿಗೆದಾರನು ಕಾಮಗಾರಿಯನ್ನು ಪ್ರಾರಂಭಿಸಿದ ಕಾರಣ ನಗರ ಭಾಗದ ಈಗ ಮುಖ್ಯ ರಸ್ತೆಯು ಅತಿ ಹೆಚ್ಚು ವಾಹನಗಳು ಓಡಾಟವಿರುವ ಕಾರಣ ಸಂಪೂರ್ಣ ಹದಗೆಟ್ಟ ರಸ್ತೆಯಲ್ಲಿ ಸಾರ್ವಜನಿಕರು ದಿನನಿತ್ಯ ಓಡಾಡುವುದು ದುಸ್ತರವಾಗಿದೆ. ಈ ಎರಡು ಗ್ರಾಮಗಳಲ್ಲಿ ಪ್ರಮುಖ ರಥಯಾತ್ರೆ, ಉತ್ಸವ ಹಾಗೂ ಭಜನೆ ಕಾರ್ಯಕ್ರಮ ನಡೆಯುತ್ತಾ ಬಂದಿದ್ದು, ಇಂಥ ಸಂದರ್ಭಗಳಲ್ಲಿ ರಸ್ತೆಯ ದುರಸ್ತಿ ಕಾಣದ ಕಾರಣ ಈ ಎಲ್ಲ ಕಾರ್ಯಕ್ರಮಕ್ಕೂ ಕಳೆದ ಎರಡು ವರ್ಷದಿಂದ ಅನಾನುಕೂಲತೆಯಾಗಿದ್ದು, ಈ ಬಾರಿಯೂ ಗುತ್ತಿಗೆದಾರನು ಸಮರ್ಪಕವಾಗಿ ಈ ಕೂಡಲೇ ಕಾಮಗಾರಿ ಪೂರ್ಣಗೊಳಿಸದಿದ್ದರೆ ಅತಿ ಹೆಚ್ಚು ತೊಂದರೆಗೆ ಅನುವು ಮಾಡಿಕೊಟ್ಟಂತಾಗುತ್ತದೆ. ಈ ನಗರೋತ್ಥಾನ ಯೋಜನೆಯ ಕಾಮಗಾರಿಗೆ ಗುತ್ತಿಗೆ ಪಡೆದಿರುವ ಗುತ್ತಿಗೆದಾರನು ನಮ್ಮ ಗ್ರಾಮದಲ್ಲಿ ಮಾಡಿರುವ ಕಾಂಕ್ರೀಟ್ ರಸ್ತೆಯ ಕಾಮಗಾರಿಯು ತೀರಾ ಕಳಪೆ ಮಟ್ಟದ್ದಾಗಿರುತ್ತದೆ. ಇದರ ಬಗ್ಗೆ ಪುರಸಭೆಗೆ ಮಾಹಿತಿ ಇದ್ದರೂ ಸಹ ಗುತ್ತಿಗೆದಾರನ ಕಾಮಗಾರಿ ಮುಂದುವರಿಸಲು ಅನುಮತಿ ನೀಡಿರುವುದು ದುರಾದೃಷ್ಟಕರವಾಗಿರುತ್ತದೆ. ಆದ ಕಾರಣ ಕಳಪೆ ಕಾಮಗಾರಿ ಹಾಗೂ ವಿಳಂಬ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರನ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವ ಮೂಲಕ ಟೆಂಡರ್ ಅನ್ನು ಮೊಟಕುಗೊಳಿಸಿ ಕೂಡಲೇ ಹೊಸ ಟೆಂಡರ್ ಕರೆದು ಅತಿ ಶೀಘ್ರದಲ್ಲಿ ಕಾಮಗಾರಿ ಪ್ರಾರಂಭಿಸಿ ಈ ಮೇಲಿನ ರಸ್ತೆ ಡಾಂಬರೀಕರಣ ಹಾಗೂ ನಮ್ಮ ಗ್ರಾಮಕ್ಕೆ ಮಂಜೂರಾಗಿರುವ ಇನ್ನಿತರ ಉಳಿದ ಕಾಮಗಾರಿಗಳನ್ನು ಸಂಪೂರ್ಣಗೊಳಿಸಬೇಕು ಎಂದು ಮನವಿಯನ್ನು ಸಲ್ಲಿಸಿದರು.
ಈಗ ಸರ ಇವಾಗ ಸರ್, ಈಗ ನಮಗೆ ಒಂದು ಅನುಮಾನ ಏನು ಅಂತ ಹೇಳಿದ್ರೆ, ಭಟ್ಕಳದಲ್ಲಿ ಮುನ್ಸಿಪಾಲಿಟಿ ತಪ್ಪು ನನ್ನ ಪ್ರಕಾರ. ಯಾಕಂತ ಹೇಳಿದ್ರೆ ಎಷ್ಟೇ ನಾವು ಹೇಳಿದ್ರು ಯಾವುದು ಕೆಲಸ ಆಗ್ತಿಲ್ಲ. ಆಸರ್ಕೇರಿ ರೋಡಲ್ಲಿ ಆ ಚ- ಚರಂಡಿಯಲ್ಲಿ ನೀವು ಆ ರೀತಿ ಮಲಿನ ನೀರನ್ನು ಬಿಡ್ತಾ ಇದ್ರಿ, ಎಷ್ಟು ಕೇಳಿದ್ರು ಅದ್ರ ಬಗ್ಗೆ ತಕರಾರಿಲ್ಲ, ಯಾವ ವಿಚಾರನ್ನೂ ಎತ್ತುತ್ತಾ ಇಲ್ಲ.
ಹೇಗೆ ಜೀವಂತ ಇದೆಯೋ ಇಲ್ಲೋ ಅನ್ನುವಂಥದ್ದು ನಮ್ಗೆ ಸ್ಪಷ್ಟನೆ ಆಗ್ಬೇಕು. ಯಾಕೆಂದ್ರೆ ನಾವೆಲ್ಲ ಕೊಡ್ತಿದ್ದೇವೆ. ಈಗ ನೋಡಿ, ಒಂದು ವರ್ಷ ಆಯ್ತು ನಗರೋತ್ಥಾನದ ಕಾಮಗಾರಿ ಆಗಿ ಅವ್ರ ಮನೆ, ಇವ್ರದ್ದು ಒಂದು ಮನೆಗೆ ಪಿಚಿಂಗ್ ಮಾಡ್ಲಿಕ್ಕೆ ಒಂದು ಒಂದೂವರೆ ಎರಡು ವರ್ಷ ಹಿಂದಿನ ಕೊಟ್ಟಿದ್ದಾರೆ. ಈಗೇನ್ ಮನೆ ಬಿದ್ದು ಹೋದ್ಮೇಲೆ ನೀವು ಪಿಚಿಂಗ್ ಮಾಡ್ಬೇಕಂತ ಹೇಳಿದ್ರೆ ಹೇಗೆ? ಈಗ ನೀವು ಹೇಳಿದ ಪ್ರಕಾರ ಇದು ನಗರೋತ್ಥಾನದ ಅಂತ ಹೇಳಿ ಈಗ ಕೂಡಲೇ ಅದ್ರ ಬಗ್ಗೆ ನೀವು ಜಿಲ್ಲಾಧಿಕಾರಿಗಳಿಗೆ ನೀಡ್ತಿರೋ ಏನೋ ಗೊತ್ತಿಲ್ಲ, ಒಂದು ವಾರದ ಒಳಗಡೆ ನಮಗೆ ಸ್ಪಷ್ಟವಾಗಿ ಮಾಹಿತಿ ಬರಬೇಕು.
ಅಲ್ಲ, ಈಗ ಅಲ್ಲ, ಒಂದು ಒಂದು ವಿಚಾರ
ಇಲ್ಲ ಅಲ್ಲ ಅಲ್ಲ ಒಂದು ಒಂದು ನಿಮಿಷ, ಸ್ಪಷ್ಟವಾಗಿ ನಮಗೆ ಅದ್ರ ಬಗ್ಗೆ ತಿಳಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಈ ಮೂರು ವಾರ್ಡ್ನವರು ಸೇರಿ ಟೋಟಲ್ ಭಟ್ಕಳ ಎಲ್ಲ ನಾವು ಯೂತ್ ಕ್ಲಬ್ಬಿಗೂ ಮನವಿ ಕೊಟ್ಕೊಂಡು ಟೋಟಲ್ ಭಟ್ಕಳ ಬಂದು ನಾವು ಪುರಸಭೆ ಮುತ್ತಿಗೆ ಹಾಕ್ತೀವಿ, ಪುರಸಭೆ ಚಾವಿ ಹಾಕ್ತೀವಿ ನಾವು. ಯಾಕೆಂದ್ರೆ ನೀವು ಮಾಡ್ತಾ ಇರೋ ಕೆಲಸ ನೋಡಿದ್ರೆ ನಮ್ಗೆ ಅನುಮಾನ ಬರ್ತಾ ಉಂಟು, ಗೊತ್ತಾಯ್ತಾ? ಒಂದು ಹೇಳ್ದೆ ಕೇಳಿ, ಈಗ ಈ ಹಿಂದೆ ನಾನು ನಮ್ಮ ಸೊನಾರ್ಕೈ ಶಾಲೆ ಹತ್ರ ನಾವು ಹೇಳಿದ್ವಿ, ಆ ರೀತಿ ನೀರು ಹೇಳ್ತಾ ಉಂಟು ಅಂದೇಳಿ. ನೀವು ನೋಡಿ ಪುರಸಭೆಯವ್ರಿಗೆ ಕೇಳಿದ್ರೆ ಇಲ್ಲ ಅದು ಯು ಜಿ ಡಿ ಅವ್ರದ್ದು ಅಂತ ಹೇಳ್ತಾರೆ, ಯು ಜಿ ಡಿ ಅವರು ಕರ್ಕೊಂಡು ಬಂದು ಕೇಳಿದ್ರೆ ಇಲ್ಲ ಪುರಸಭೆಯವರು ಅಂತ ಹೇಳ್ತಾರೆ. ಹಾಗಾದ್ರೆ ಯಾರ ಹತ್ರ ಕೇಳಬೇಕು ನಾವು? ಶಾಲೆ ಸಣ್ಣ ಸಣ್ಣ ಮಕ್ಕಳಲ್ಲಿ ಹೋಗ್ತಾ ಇರುವಾಗ ಆ ನೀರು ಆ ರೀತಿ ಹೋಗ್ತದೆ, ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈಗ ಚರಂಡಿಯಲ್ಲಿ ಆ ರೀತಿ ನೀವು ಮಲಿನ ನೀರು ಬಿಡ್ತಾ ಇದ್ರಿ. ಚರಂಡಿಯಲ್ಲಿ ನಿನ್ನೆ ಅವರು ಯಾರು ಇದು ಚೆಂಬರ್ದಲ್ಲಿ ಅವರು ಯಾರು ಶ್ರೀಧರ್ ನಾಯ್ಕ ಮತ್ತೆ ರಾಜು ಎಲ್ಲ ಬಂದ್ಕೊಂಡು ಅದರಲ್ಲಿ ಒಂದೊಂದು ಹತ್ತತ್ತು ಮುಟ್ಟಿ ಹೊಯ್ಗೆ ಮಣ್ಣು ಇರ್ತದೆ, ಅದು ಎಲ್ಲಿಂದ ಬರ್ತದೆ? ನೀವು ಅದನ್ನು ಕಂಡುಹಿಡಿಲಿಕ್ಕೆ ಆಗುದಿಲ್ಲ ಎಲ್ಲಿಂದ ಬರ್ತದೆ ಅಂತೇಳಿ.
ಮಾಡ್ತೇವೆ ಮಾಡ್ತೇವೆ.
ಯಾವಾಗಿಂದ ನೋಡ್ತಾ ನೋಡ್ತಾ ಅಂದ್ರೆ ಎಷ್ಟು ಟೈಮ್ ಆಯ್ತು, ನಿಮ್ಮಲ್ಲಿ ಏನು ಆಗ್ತಾ ಇಲ್ಲ, ನೀವು ಬರೀ ಇದೇ ಹೇಳ್ತೇನೆ ನೋಡ್ತಾ ನೋಡ್ತಾ ಅಂತ ಹೇಳ್ತಾ ಇದ್ರಿ, ಆಯ್ತಾ?
ಅಲ್ಲ ಅಲ್ಲ ಇದು ಅಲ್ಲ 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 ಸರ್, ಈಗ ನೀವು ಒಬ್ರು ಹಿಂದಿನ ಸದಸ್ಯರಾಗಿದ್ರಿ. ಈಗ ಜೋ ಸೆವೆಂಟಿ ನೈನ್ ಸೆಕ್ಷನ್ ಪ್ರಕಾರ ಹ್ಯಾಸ್ ಎ ನೀವು ಡೀಮ್ the government servant, ನೀವು ಸರ್ವೆಂಟ್ ಕೌನ್ಸಿಲರ್ ಅಂದಾಗ ಈಗ ಎಲ್ಲ ಕೌನ್ಸಿಲ್ ಚೀಫ್ ಆಫೀಸರ್ ಮೇಲೆ ಒಂದು ಜವಾಬ್ದಾರಿ ಇಲ್ಲ. ಹಿಂದಿನ ಯಾರ್ಯಾರು ಸದಸ್ಯರು ಇದ್ದಾರೆ ಎಲ್ಲರೂ ಕೂಡ ಇದೊಂದು ಕರೆಕ್ಟಾಗಿ ಸಿಸ್ಟಮೆಟಿಕ್ ಆಗಿ ಮಾಡಿದ್ರೆ ಆಗ್ತಿತ್ತು. ಈಗ ನಾವು ಮಾಡ್ಕೊಡ್ತೇವೆ ಅಂತ ಹೇಳಿದ್ದೇವೆ, ನಾವು ಸದ್ಯ ಬಂದಿದ್ದೇವೆ, ಮಾಡ್ಕೊಡ್ತೇವೆ ಸರ್.
ಮಾಡ್ಕೊಡ್ಬೇಕಾದ್ರೆ ಈಗ ಈಗಾಗಲೇ ನೀರು ಬಿಟ್ಟಿದ್ದನ್ನಾದ್ರೂ ಒಂದು ಸರಿ ಮಾಡಿದ್ರ ಇಲ್ಲ.
ಇಲ್ಲ, ಅದಲ್ಲ ಈಗ
ಈಗ ಆಯ್ತಾ ಒಂದು ಇದಾಯ್ತಾ?
ಎಲ್ಲ ಇದೆ. ಈತ್ನದ್ದೇ ಈಗ ಮಿಸ್ಟೇಕ್ ನೀವು ಹೇಳಿದ್ರಿ ನೋಡಿ,
ಹಾ
ಅಲ್ಲ ಅಲ್ಲ
ಇದಕ್ಕೂ ಅದೇ ಈ
ಅಲ್ಲ ಅಲ್ಲ ಅದೇ
ಇಂಜಿನಿಯರ್ ಅವರೇ,
ಕೆಲಸನೂ.
ಇದ್ರಲ್ಲೇ ಉಂಟು, ಅದೇ ಹೇಳುದು.
ಈಗ ಅದಲ್ಲ, ಈಗ ಅವ್ರಿಗೆ ವಿಷಯ ನೀವು ನಾಗೇಶ್ ಶೆಟ್ಟಿ ಮೇಲೆ ಏನು ಕಾಂಟ್ರಾಕ್ಟ್ ಹಾಕ್ತಾ ಇದ್ರಿ. ನಾನು ಕೇಳ್ತಾ ಇರೋದು, ಈಗ ಒಂದು ಟೆಂಡರಿಗೆ ಒಂದು ಕಾಲಾವಧಿ ಅಂತ ಇದೆ ಅಲ್ಲ, ಅವನಿಗೆ ಎರಡು ವರ್ಷ ಆಯ್ತು. ಈಗ ಆಕ್ಚುಲಿ ಎಷ್ಟು ಟೈಮ್ ಅವನಿಗೆ ಕಾಮಗಾರಿ ಮಾಡ್ಲಿಕ್ಕೆ ಎಷ್ಟು ಟೈಮ್ ಕೊಟ್ಟಿದ್ರಿ ನೀವು ಟೆಂಡರ್ ಅಗ್ರಿಮೆಂಟ್ ಪ್ರಕಾರ? ಅಲ್ಲ, ಅದು ನಿಮ್ಗಾದ್ರೂ ಗೊತ್ತಿದೆ ಅಲ್ಲ, ನಿಮಗೂ ಗೊತ್ತಿದೆ ಅದು.
Ninety ninety days
ಅಲ್ಲಿ ನೀವು ಕೆಳಗಡೆ ಬಿಡಬಾರ್ದು, ಅದು ಗ್ರಾವಿಟಿ ಪ್ರಕಾರ ಅದು ನಮ್ ಕೆಳಗಡೆ ಬಿಡಬಾರ್ದು. ನೀವು ಆ ಕಡೆ ಕನೆಕ್ಟ್ ಮಾಡ್ಕೊಡ್ಬೇಕು, ವೆಂಕಟಾಪುರಕ್ಕೆ ಹೋಗ್ಲಿಕ್ಕೆ.
ಅದು ಏನಾಗಿದೆ ಸರ್, ಮ್ಯಾಪ್ ಇದೆ ಅಲ್ಲ ಆ.
ಈ ಸಂದರ್ಭದಲ್ಲಿ ವೆಂಕಟೇಶ್ವರ ಯುವಕ ಸಂಘ ಇದರ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಹಾಗೂ ಆಸರಕೇರಿ ಹಾಗೂ ಇನ್ನಿತರ ವಾರ್ಡ್ಗಳ ಸಾರ್ವಜನಿಕರು ಉಪಸ್ಥಿತರಿದ್ದರು. Karaavali Samaachaara news bureau.